ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಸ್ಟೇಟ್ ನ್ಯಾಷನಲ್ ಹೈವೇಯಿಂದ ಸ್ಟೇಟ್ ಹೈವೇ ಬಂದು ಒಂದು ಅರ್ಧ ಕಿಲೋಮೀಟ್ರು, ಅಲ್ಲಿಂದ ಬಂದು ಒಂದು ಕಿಲೋಮೀಟ್ರು ಜಲ್ಲಿ ರೋಡು ಸ್ನೇಹಿತರೆ, ಮೆಟ್ಲಿಂಗ್ ರೋಡು. ಒಂದು ಒಂದು ಕಿಲೋಮೀಟ್ರ್ ಮೇಲೆ ಒಂದು ಒಂದು ಐಸೆ ಒಂದು ಐವತ್ತು ಮೀಟ್ರ್ ಆಗ್ಬೋದು. ಒಂದು ಕಿಲೋಮೀಟ್ರ್ ಅಂತ ನಾವು ಲೆಕ್ಕ ಹಾಕೊಂಡಿರೋದು ಸ್ನೇಹಿತರೆ. ಇದು ಬಂದು ಬ್ಲ್ಯಾಕ್ ಸಾಯಿಲು ಸ್ನೇಹಿತರೆ. ಅಕ್ಕಪಕ್ಕದಲ್ಲೆಲ್ಲ ತೋಟ ಮಾಡಿದ್ದಾರೆ, ಫುಲ್ ಅದ ಹಿಂದ್ಗಡೆ ಎಲ್ಲ ಕಬ್ಬು ಹಾಕಿದ್ದಾರೆ. ಇಲ್ಲೂ ಮಾಡ್ಬೋದು. ಎರಡು ಎಕರೆ ಲ್ಯಾಂಡು ಸ್ನೇಹಿತರೆ. ಒಂದು ಬೋರ್ವೆಲ್ ಇದೆ ಸ್ನೇಹಿತರೆ. ಇದು ಒಂದ್ಸಲಿ ಕೆನಲ್ ವಾಟ್ರ್ ಆಗುತ್ತೆ, ಕಂಪ್ನಿ ಚಾನಲ್ದು ಸ್ನೇಹಿತರೆ. ಇದು ನರಸೀಪುರದಿಂದ ಬಂದರೆ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಕೊಳ್ಳೇಗಾಲದಿಂದ ಬಂದರೆ ಒಂದು ಹದಿನೈದು ಕಿಲೋಮೀಟ್ರು. ಬೆಂಗಳೂರಿಂದ ಬಂದರೆ ನಿಮಗೆ ಒಂದು ನೂರ ನಲವತ್ತೈದು ಕಿಲೋಮೀಟ್ರ್ ಆಗುತ್ತೆ ಕೊಳ್ಳೇಗಾಲ ಮೇಲೆ ಬಂದರೆ. ಮೈಸೂರಿಂದ ಬಂದರೆ ನಲವತ್ತೈದು ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಇವರು ಬಂದು ಒಂದು ಕುಂಟೆಗೆ ಅರವತ್ತು ಸಾವಿರ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗಸಬಲ್ ಆಗುತ್ತೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. Nine eight double four two four two nine four zero. ಈ ಜಾಗದಲ್ಲಿ ಸ್ನೇಹಿತರೆ ಕಬ್ಬು, ಬಾಳೆ, ತೆಂಗು, ಅಡಿಕೆ ಏನು ಬೇಕಾದ್ರೂ ಹಾಕ್ಬೋದು ಸ್ನೇಹಿತರೆ. ಊರು ಪ ಊರು ಒಂದು ಕಿಲೋಮೀಟ್ರದಲ್ಲಿ ಒಂದು ಕಿಲೋಮೀಟ್ರ್ ದೂರ ಇದೆ ಊರು ಸ್ನೇಹಿತರೆ. ನೋಡಿ, ಒಳ್ಳೆ ಒಳ್ಳೆ ಚೆನ್ನಾಗಿದೆ.